ಎಸ್, ಇನ್ನು ಇವತ್ತಿನ ಪ್ರೈಮ್ ಟೈಮ್ನ ಕೊನೆಯ ವಿಷಯ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಅತಿ ಚರ್ಚೆಗೆ ಗ್ರಾಸವಾಗಿದೆ. ಜಿಲ್ಲೆಯಲ್ಲಿ ಒಂದು ಕಡೆ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗಿದೆ, ಇನ್ನೊಂದು ಕಡೆ ಬೆಲೆ ಏರಿಕೆ ಆಗಿದೆ. ಇವುಗಳ ನಡುವೆ ಜನರು ಒದ್ದಾಡ್ತಾ ಇದ್ದಾರೆ. ಆದರೆ ಇವುಗಳ ನಡುವೆ ಇವತ್ತು ಒಂದು ಮಹತ್ವದ ವಿಷಯ ಚರ್ಚೆಗೆ ಬಂದಿದೆ. ಅದು ಪ್ರಭು ಚವ್ಹಾಣ್ ಮಹಾರಾಷ್ಟ್ರಿಗರ ಅಥವಾ ಕನ್ನಡಿಗರ? ನಿಜವಾಗಿಯೂ ಪ್ರಭು ಚವ್ಹಾಣ್ ಕನ್ನಡಿಗರಿಗೆ ಅನ್ಯಾಯವನ್ನ ಮಾಡಿದ್ದಾರೆ. ಈ ಒಂದು ವಿಷಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾಗಿ ಇವತ್ತಿನ ಈ ಪ್ರೈಮ್ ಟೈಮ್ನ ಕೊನೆಯ ವಿಷಯವನ್ನ, ಈ ಒಂದು ವಿಷಯವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಟಿವಿಯಲ್ಲಿ ನಮ್ಮ ಈ ಒಂದು ಪ್ರೈಮ್ ಟೈಮ್ ಅನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರು ಮತ್ತು ವಿವಿಧ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ವಿಡಿಯೋವನ್ನ ನೋಡ್ತಿರುವಂತಹವರಿಗೂ ಒಂದೇ ಮನವಿ, ಈ ಒಂದು ಪ್ರಕರಣವನ್ನ ಸಂಪೂರ್ಣವಾಗಿ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ವಿಡಿಯೋವನ್ನ ಮತ್ತು ಟಿವಿಯಲ್ಲಿ ಕುಳಿತು, ಟಿವಿಯ ಮುಂದೆ ಕುಳಿತು ನೋಡುವವರು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ವಿಷಯವನ್ನ. ಯಾಕಂದ್ರೆ ನಾನು ಸಂಪೂರ್ಣವಾದ ವಿಷಯವನ್ನ ನಿಮಗೆ ವಿವರಿಸಲಿದ್ದೇನೆ. ಸೊ ಈ ಒಂದು ವಿಷಯಕ್ಕೆ ನಾವು ಹೋಗೋದಾದ್ರೆ, ಚುನಾವಣೆಗಳಲ್ಲಿ ಜಾತಿ ಮತ್ತು ಶಿಕ್ಷಣ ಪ್ರಮಾಣ ಪತ್ರಗಳ ಕುರಿತು ಎದುರಾಗುವಂತಹ ಸಮಸ್ಯೆಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಭಾರತೀಯ ಕಾನೂನು ಆಯೋಗ ಗಮನ ಹರಿಸಬೇಕಾದಂತ ಅಗತ್ಯವಿದೆ ಅಂತ ಕರ್ನಾಟಕದ ಹೈಕೋರ್ಟ್ನ ಕಲಬುರಗಿ ಪೀಠವು ಹೇಳಿದೆ. ಮತ್ತು ಔರಾದ್ ಕ್ಷೇತ್ರದ ಬಿಜೆಪಿ ಶಾಸಕ ಪ್ರಭು ಚವ್ಹಾಣ್ ಸಲ್ಲಿಸಿದ ಅರ್ಜಿಯನ್ನು ಕೂಡ ವಜಾಗೊಳಿಸಿದೆ. ಸಮಾಜ ಕಲ್ಯಾಣ ಇಲಾಖೆಯ ಮೇಲ್ಮನವಿ ಆಯುಕ್ತರು ಅಂದ್ರೆ ಏನು 2023ರ ನವೆಂಬರ್ 22ರಂದು ನೀಡಿರುವಂತಹ ನೋಟಿಸ್ ಅನ್ನ ರದ್ದುಪಡಿಸಬೇಕು ಅಂತ ಕೋರಿ ಮಾಜಿ ಸಚಿವ ಹಾಗೂ ಇಂದಿನ ಬಿಜೆಪಿಯ ಪ್ರಭು ಚವ್ಹಾಣ್ ಇವಾಗ ಔರಾದ್ ಮತಕ್ಷೇತ್ರದ ಶಾಸಕರಾಗಿದ್ದಾರೆ, ತಮ್ಮೆಲ್ಲರಿಗೂ ಗೊತ್ತು. ಅವರ ಅರ್ಜಿಯನ್ನ ನ್ಯಾಯಮೂರ್ತಿ ಸುರಜ್ ಗೋವಿಂದರಾಜ್ ಅವರ ಏಕಸದಸ್ಯತ ಪೀಠ ವಜಾಗೊಳಿಸಿದೆ. ಚವ್ಹಾಣ್ ತಾವು ಕರ್ನಾಟಕದಲ್ಲಿ ಜನಿಸಿರುವುದಾಗಿ ತಿಳಿಸಿದ್ದಾರೆ. ಆದರೆ ಈ ಅಂಶವನ್ನ ಜಿಲ್ಲಾ ಪರಿಶೀಲನಾ ಸಮಿತಿಯೇ ನಿರ್ಧರಿಸಬೇಕು. ಈ ವಿವಾದವನ್ನ ನ್ಯಾಯಾಲಯಗಳು ನಿರ್ಣಯಿಸಿ ತೀರ್ಮಾನ ಕೈಗೊಳ್ಳಲು ಅವಕಾಶವಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಇನ್ನೊಂದು, ನನ್ನ ಪ್ರೈಮ್ ಟೈಮ್ ನೋಡ್ತಿರುವವರಿಗೆ ನಾನು ಸ್ವಲ್ಪ ಉದ್ವೇಗದಲ್ಲಿ ಜನರಿಗಾಗ್ತಿರುವಂಥ ಅನ್ಯಾಯಗಳನ್ನು ವಿರೋಧಿಸಿ ಸುದ್ದಿಯನ್ನ ಬಿತ್ತರಿಸ್ತೇನೆ. ಇವತ್ತು ಸ್ವಲ್ಪ ಸೈಲೆಂಟ್ ಆಗಿ ಸುದ್ದಿ ಹೇಳಿದ್ರೆ ಕೆಲವರಿಗೆ ಯಾಕೋ ಈ ರೀತಿ ಹೇಳಲಾಗ್ತಾ ಇದೆ ಅಂತ ಅನ್ಯತಾ ಭಾವಿಸಬೇಡಿ. ಈ ಒಂದು ವಿಷಯವನ್ನ ನಿಮಗೆ ಮನನ ಮಾಡಿಕೊಳ್ಳುವಂತಹ ಪ್ರಯತ್ನವೇ ಇದು ಹೊರತು ಬೇರೆ ಏನು ಉದ್ದೇಶವಿಲ್ಲ. ಸೊ ಹಂಗಾಗಿ ಮುಂದೆ ಹೋಗೋಣ. ಚುನಾವಣೆಗಳಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳು ತಮ್ಮ ವಿರುದ್ಧ ದಾಖಲಾಗಿರುವಂತಹ ಸಿವಿಲ್ ನ್ಯಾಯಾಲಯದಲ್ಲಿನ ಪ್ರಕರಣಗಳನ್ನ ಅರೆ ನ್ಯಾಯಿಕ ಮತ್ತು ಆಡಳಿತಾತ್ಮಕ ಪ್ರಾಧಿಕಾರಗಳಲ್ಲಿ ಬಾಕಿ ಇರುವಂತಹ ಪ್ರಕರಣಗಳು, ಅದರ ಜೊತೆಗೆ ಜಾತಿ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಮಾಣ ಪತ್ರಗಳನ್ನ ಪ್ರಶ್ನಿಸಲಾಗಿರುವುದು ಸೇರಿದಂತೆ ಎಲ್ಲ ಅಂಶಗಳನ್ನ ಘೋಷಣೆ ಮಾಡುವುದು ಅಗತ್ಯ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಕಲಬುರಗಿ ಹೈಕೋರ್ಟ್ನ ಪೀಠವು. ಇನ್ನು ರಾಜ್ಯ ಸರ್ಕಾರದ ಪರ ಹಿರಿಯ ವಕೀಲ ಸಿ ಜಗದೀಶ್ ಅವರು ಚವ್ಹಾಣ್ ಮಹಾರಾಷ್ಟ್ರದಲ್ಲಿ ಜನಿಸಿದವರಾಗಿದ್ದಾರೆ. ಹೀಗಾಗಿ ಅವರು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪಠ್ಯ ಅಡಿಯಲ್ಲಿ ಪ್ರಯೋಜನಗಳನ್ನ ಪಡೆಯಲು ಅರ್ಹರಾಗುವುದಿಲ್ಲ ಅಂತ ವಾದವನ್ನ ಮಂಡಿಸಿದ್ದಾರೆ. ಆದರೆ ಚವ್ಹಾಣ್ ಪರವಾಗಿರುವಂತಹ ಹಿರಿಯ ವಕೀಲ ಅಮಿತ್ ಕುಮಾರ್ ದೇಶಪಾಂಡೆ, ಬಹಳಷ್ಟು ಖ್ಯಾತ ವಕೀಲರು, ಅರ್ಜಿದಾರರು ಪರಿಶಿಷ್ಟ ಜಾತಿಯ ಲಂಬಾಣಿ ಸಮುದಾಯಕ್ಕೆ ಸೇರಿದ್ದು ಅವರ ಜಾತಿ ಪ್ರಮಾಣ ಪತ್ರವನ್ನ ಪ್ರಶ್ನಿಸಿದ ಅರ್ಜಿಗಳನ್ನ ಈಗಾಗಲೇ ಹಲವು ಬಾರಿ ತಿರಸ್ಕರಿಸಲಾಗಿದೆ. ಅದರಿಂದ ಈ ಅರ್ಜಿಯನ್ನು ಕೂಡ ವಜಾ ಮಾಡಿ ಅಂತ ಅವರು ಮನವಿಯನ್ನ ಮಾಡ್ತಾರೆ ಕೋರ್ಟ್ಗೆ. ಪ್ರಭು ಚವ್ಹಾಣ್ ಜಾತಿ ಪ್ರಮಾಣ ಪತ್ರದ ಸಿಂಧುತ್ವವನ್ನ ಪ್ರಶ್ನಿಸಿ ಔರಾದ್ ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿ, ಅಂದ್ರೆ ಪ್ರಭು ಚವ್ಹಾಣ್ ಅವರ ಜೊತೆಗೇನೆ 2023ರ ಚುನಾವಣೆಯಲ್ಲಿ ಇವರು ಕೂಡ ನಾಮಿನೇಷನ್ ಅನ್ನ ಸಲ್ಲಿಸಿದ್ರು, ಪರಾಜಿತ ಅಭ್ಯರ್ಥಿ ಔರಾದ್ ಮತಕ್ಷೇತ್ರದಲ್ಲಿ. ದೂರಿನ ವಿಚಾರಣೆ ನಡೆಸಿದಂತಹ ಬೀದರ್ ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿ ಪ್ರಭು ಚವ್ಹಾಣ್ ಅವರ ಜಾತಿ ಸಿಂಧುತ್ವವನ್ನ ಎತ್ತಿ ಹಿಡಿದಿತ್ತು. ಆದ್ರೆ ಅವಾಗ ನರ್ಸಿಂಗ್ ಎನ್ನುವರು ರಾಜ್ಯದ ಸಮಾಜ ಕಲ್ಯಾಣ ಆಯುಕ್ತರಿಗೆ ಮೇಲ್ಮನವಿಯನ್ನ ಸಲ್ಲಿಸ್ತಾರೆ. ಈ ಕುರಿತಂತೆ ಮೇಲ್ಮನವಿ ಸಮಿತಿ ಚವ್ಹಾಣ್ ಅವರಿಗೆ ನೋಟಿಸ್ ಅನ್ನು ಕೂಡ ಜಾರಿ ಮಾಡುತ್ತೆ. ಆದರೆ ರಾಜ್ಯದಲ್ಲಿ ಜಾರಿ ಮಾಡುತ್ತೆ. ರಾಜ್ಯದಲ್ಲಿ ಮೀಸಲಾತಿಯ ಹಗಲು ದರೋಡೆ ನಡೀತಾ ಇದೆ ಅನ್ನೋದು ಕೆಲವೊಬ್ಬರ ಆರೋಪವಾಗಿದೆ. ಇದು ನರಸಿಂಗ್ ಅವರು ಸಲ್ಲಿಸಿರುವಂತಹ ಅರ್ಜಿ ಹೈಕೋರ್ಟ್ ಏನು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ. ಆದ್ರೆ ನಿಮ್ಮ ಗಮನಕ್ಕಾಗಿ ಇನ್ನಷ್ಟು ಮಾಹಿತಿಯನ್ನ ನಾನು ಹೇಳೋದಾದ್ರೆ, ಮೂಲ ಪರಿಶಿಷ್ಟ ಜಾತಿ ಲಂಬಾಣಿಗರ ಮೀಸಲಾತಿಯನ್ನ ಪಶು ಸಂಗೋಪನಾ ಇಲಾಖೆ ಸಚಿವ ಪ್ರಭು ಚವ್ಹಾಣ್ ಲಪಟಾಯಿಸಿದ್ದಾರೆ. ರಾಜ್ಯದಲ್ಲಿ ಚವ್ಹಾಣ್ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ಸ್ಪರ್ಧಿಸಿ ಮಂತ್ರಿಗಿರಿಯನ್ನ ಪಡೆದಿದ್ದಾರೆ. ಇವರನ್ನ ಕೂಡಲೇ ಸಚಿವ ಸ್ಥಾನದಿಂದ ಹಾಗೂ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಮಾಜಿ ಸಚಿವ ಎಚ್ ಆಂಜನೇಯ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ಮನವಿಯನ್ನ ಮಾಡಿದ್ದಾರೆ. ಈ ಕುರಿತು ಈಗಾಗಲೇ ಅನೇಕ ನ್ಯೂಸ್ ಚಾನೆಲ್ ಮತ್ತು ವೆಬ್ಸೈಟ್ಗಳಲ್ಲಿ ಈ ಸುದ್ದಿಯನ್ನು ಕೂಡ ಬಿತ್ತರವಾಗಿದೆ. ಅಲ್ಲದೆ ಈ ಕುರಿತು ಚುನಾವಣೆಯಲ್ಲಿ ಸಚಿವ ಪ್ರಭು ಚವ್ಹಾಣ್ ವಿರುದ್ಧ ಸ್ಪರ್ಧಿಸಿದಂತಹ, ಅಂದರೆ 2018ರ ಚುನಾವಣೆ ವಿಷಯಕ್ಕೆ ಹೋಗೋಣ. ನರಸಿಂಗ್ ಸ್ಪರ್ಧಿಸಿದ್ದು 2023 ಮತ್ತೆ ವಿಜಯ್ ಕುಮಾರ್ ಕೌಡಿಯಾಳೆ ಸ್ಪರ್ಧಿಸಿದ್ದು 2018.
ಅದೇ ರೀತಿ ಶಂಕರ್ ದೊಡ್ಡಿ ಎನ್ನುವವರು ಮತ್ತು ವಿಜಯ್ ಕುಮಾರ್ ಕೌಡಿಯಾಳ್ ಆಕ್ಷೇಪಣಾ ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿ ಹೈಕೋರ್ಟ್ ಮೆಟ್ಟಲೇರ್ತಾರೆ. ಆದ್ರೆ ಹೈಕೋರ್ಟ್ನಲ್ಲಿ ಇನ್ನೇನು ತೀರ್ಪು ಬರುವ ವೇಳೆಗೆ ಶಂಕರ್ ದೊಡ್ಡಿ ಯಾವುದೋ ಪ್ರಭಾವಕ್ಕೆ ಒಳಗಾಗಿ ಪ್ರಕರಣವನ್ನ ವಾಪಸ್ ಪಡ್ಕೋತಾರೆ. ಈ ವಿಷಯ ನಾನು ಹೇಳ್ತಾ ಇರುವುದಲ್ಲ, ಚಿತ್ರದುರ್ಗದಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಸೆಪ್ಟೆಂಬರ್ 23, 2020 5:46, ಅಂದ್ರೆ ಭಾರತೀಯ ಕಾಲಮಾನದ್ದು ಆ ಒಂದು ಸಮಯಕ್ಕೆ ನ್ಯೂಸ್ 18 ವೆಬ್ಸೈಟ್ ಅಲ್ಲಿ, ನ್ಯೂಸ್ 18 ವೆಬ್ಸೈಟ್ ಕನ್ನಡ ಭಾಷೆದ್ದು, ಅದರಲ್ಲಿ ಈ ಸುದ್ದಿ ಪ್ರಸಾರವಾಗಿದೆ. ಆದ್ರೆ ಇಷ್ಟಕ್ಕೆ ಪ್ರಕರಣವನ್ನ ಕೈ ಬಿಡದಂತ ವಿಜಯ್ ಕುಮಾರ್ ಕೌಡಿಯಾಳ್ ಏನ್ ಮಾಡ್ತಾರೆ, ಹೈಕೋರ್ಟ್ CR cell ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಮನವಿಯನ್ನ ಸಲ್ಲಿಸ್ತಾರೆ. ಇದರ ಹಿನ್ನೆಲೆ ಹೈಕೋರ್ಟ್ನ CR cell ಸಮಾಜ ಕಲ್ಯಾಣ ಇಲಾಖೆಯಿಂದ ಬೀದರ್ ಡಿಸಿಗೆ ನಿರ್ದೇಶನ ಬಂದಿದ್ರಿಂದ ಹಿಂದೆ ಇದ್ದ ಬೀದರ್ ಜಿಲ್ಲೆ DC Mahadev ಅವರು ಸಚಿವ ಪ್ರಭು ಚವ್ಹಾಣ್ ಅವರಿಗೆ ಒಂದು ನೋಟಿಸ್ ಅನ್ನು ಜಾರಿ ಮಾಡ್ತಾರೆ. ಇದು ಬಹುತೇಕರಿಗೆ ರಾಜಕಾರಣದಲ್ಲಿದ್ದವರಿಗೆ ಇದು ಗೊತ್ತಾಗುತ್ತೆ. ಬಳಿಕ DC ಅವರು ಯಾವ DC ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡ್ತಾರೋ ತಕ್ಷಣವೇ ಆ DC ಅನ್ನ ವರ್ಗಾವಣೆ ಮಾಡ್ತಾರೆ. ಈಗ ಬೇರೆ DC ಅವರು ಬಂದಿದ್ದು ಸಚಿವ ಪ್ರಭು ಚವ್ಹಾಣ್ ಅವರಿಗೆ ನೋಟಿಸ್ ನೀಡುವ ಗೊಜ್ಜಿಗೆ ಹೋಗ್ಲಿಲ್ಲ ಅಂತ ಎಚ್ ಆಂಜನೇಯ ಅವರು ಹಳೆಯದಾಗಿ 2020ರಲ್ಲಿ ಇವರ ವಿರುದ್ಧ ಕೂಡ ಒಂದು ಆರೋಪವನ್ನ ಮಾಡಿದ್ರು. ಅಂದ್ರೆ ಈ ಒಂದು ಆರೋಪ ಇವತ್ತು ಮಾಡ್ತಾ ಇರೋದು ಅಲ್ಲ ಅಂತ ಪುಷ್ಟಿ ಕೊಡೋದಕ್ಕೆ ನಿಮಗೆ ಈ ಒಂದು ರೆಫರೆನ್ಸ್ ಅನ್ನ ಕೊಡಲಾಗಿದೆ. ಇನ್ನು ಪ್ರಭು ಚವ್ಹಾಣ್ ಮೂಲತಃ ಮಹಾರಾಷ್ಟ್ರದವರಾಗಿದ್ದು ಅವರು ಪ್ರಭಾವವನ್ನ ಬಳಸಿಕೊಂಡು ಅವರ ತಹಶೀಲ್ದಾರ್ ಮೂಲಕ ತನ್ನ ಹಾಗೂ ತನ್ನ ಕುಟುಂಬಸ್ಥರು ಪರಿಶಿಷ್ಟ ಜಾತಿಗೆ ಸೇರಿದವರೆಂದು ಜಾತಿ ಪ್ರಮಾಣವನ್ನ ಪಡೆದಿದ್ದಾರೆ ಅಂತ ಮೊನ್ನೆ ಅಷ್ಟೇ ಬೀದರ್ನಲ್ಲಿ ಒಬ್ಬ ಕನ್ನಡ ಪರ ಹೋರಾಟಗಾರ ಕೂಡ ಆರೋಪವನ್ನ ಮಾಡ್ತಾರೆ. ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಕನ್ನಡ ಪರ ಹೋರಾಟಗಾರರು ಒಬ್ಬರು ಆರೋಪವನ್ನು ಮಾಡ್ತಾರೆ. ಇನ್ನು ಹೇಳ್ತಾರೆ, 2023ರಲ್ಲಿ ರಾಜ್ಯದಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಔರಾದ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ ಕಮಲ್ನಗರ್ ತಾಲೂಕಿನ ಹಾಲಳ್ಳಿ ಗ್ರಾಮದ ನಿವಾಸಿ ನರ್ಸಿಂಗ್ ತುಕಾರಾಮ್ ಅವರು ಚವ್ಹಾಣ್ ನಾಮಪತ್ರಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ, ಮೇಲ್ಮನವಿ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಸಿದ್ದಾರೆ ಅಂತ ಅವರು ವಿವರಿಸ್ತಾರೆ. ಈ ಸಂಬಂಧ ಚವ್ಹಾಣ್ ಅವರಿಗೆ ಅಗತ್ಯ ದಾಖಲೆಗಳೊಂದಿಗೆ ಖುದ್ದಾಗಿ ಅಥವಾ ವಕೀಲರ ಮೂಲಕ ಹಾಜರಾಗುವಂತೆ ಮೇಲ್ಮನವಿ ಪ್ರಾಧಿಕಾರವು ಸೂಚನೆಯನ್ನು ಕೂಡ ನೀಡಿದೆ. ಆದರೆ ಚವ್ಹಾಣ್ ಅವರು ಇದನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಸುಮಾರು 2 ವರ್ಷ ಕಾಲ ವಾದ ಮತ್ತು ಪ್ರತಿವಾದ ನಡೀತೆ ಮತ್ತು ವಾದಿ ಪ್ರತಿವಾದಿಗಳ ವಾದವನ್ನ ಆಲಿಸಿ ಮಾರ್ಚ್ 17ರಂದು ಕಲಬುರಗಿ ಹೈಕೋರ್ಟ್ ಪೀಠದ ನ್ಯಾಯಾಧೀಶ ಸೂರಜ್ ಗೋವಿಂದ್ ರಾಜ್ ಅವರು 220 ಪುಟಗಳ, ಅಂದ್ರೆ ಒಟ್ಟಾರೆ ಇದಕ್ಕಿಂತ 220 ಪುಟಗಳ ತೀರ್ಪನ್ನ ನೀಡಿದ್ದಾರೆ. ಗಮನಿಸಬೇಕು, ಈ ಒಂದು ಮಾತು ಹೇಳಿದ್ದು ನಾನಲ್ಲ, ಕನ್ನಡ ಪರ ಹೋರಾಟಗಾರರು ಒಬ್ರು.
ಇದು ಒಂದು ಕಡೆ ಆದ್ರೆ ಇವೆಲ್ಲ ವಿಷಯವು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ನಡೀತಾ ಇತ್ತು. ಒಬ್ರು ಪ್ರೆಸ್ ಮೀಟ್ ಮಾಡಿದ್ರು, ಇನ್ನೊಬ್ರು ಏನೋ ಮಾಡಿದ್ರು, ಈ ತರ ಚವ್ಹಾಣ್ ಅವರ ಒಂದು ಅರ್ಜಿ ವಜಾ ಆಗಿದೆ ಅಂತ ಸುದ್ದಿಗಳು ಬೀದರ್ನಲ್ಲಿ ಹರಿದಾಡಲು ಪ್ರಾರಂಭಿಸಿದವು. ಈ ಒಂದು ವಿಷಯ ಇಷ್ಟಕ್ಕೆ ನಿಲ್ಲಲ್ಲ. ಪ್ರಭು ಚವ್ಹಾಣ್ ಅವರ ಸ್ವಯಂ ಘೋಷಿತ ಮೀಡಿಯಾ ಕೋಆರ್ಡಿನೇಟರ್ಗಳು ಹಾಗೂ ಅವರ ಕಾರ್ಯಕರ್ತರು, ಸಾಮಾಜಿಕ ಜಾಲತಾಣದ ವ್ಯವಸ್ಥಾಪಕರು ಮತ್ತು ಕಾರ್ಯಕರ್ತರು ಅವರ ಪರವಾಗಿ ಪೋಸ್ಟ್ ಅನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಪ್ರಭು ಚವ್ಹಾಣ್ ಅವರ ಪರವಾಗಿ. ನನ್ನ ಸಂಶೋಧನೆಗೆ ಸಿಕ್ಕಿದ್ದು ಕೇವಲ 8 ಪೋಸ್ಟ್ಗಳು. ಯಾಕೆಂದ್ರೆ ಅವರವರ ಏನು ಪ್ರಭು ಚವ್ಹಾಣ್ ಅವರ ಕಾರ್ಯಕರ್ತರು, ಸಂಬಂಧಿಕರು ಎಲ್ಲರೂ ಈ ಪೋಸ್ಟ್ಗಳನ್ನ ಶೇರ್ ಮಾಡ್ಕೊಂಡಿದ್ರು. ಒಟ್ಟು 8 ಪೋಸ್ಟ್ಗಳನ್ನ ಶೇರ್ ಮಾಡ್ಕೊಂತಾರೆ. ಪ್ರಭು ಚವ್ಹಾಣ್ ಅವರ ಫೋಟೋ ಒಂದು ಕಡೆ ಮತ್ತೆ ಅವರ ಕುರಿತು ಬರೆದಂತ ಮಾಹಿತಿ ಒಂದು ಕಡೆ, ಒಟ್ಟು 8 ಪೋಸ್ಟ್ಗಳನ್ನ ಶೇರ್ ಮಾಡ್ತಾರೆ. ನಮ್ಮ ಎಡಿಟರ್ಸ್ಗಳು ಅವುಗಳನ್ನು ಕೂಡ ನಿಮ್ಗೆ ಪ್ಲೇ ಮಾಡಿ ತೋರಿಸ್ತಾರೆ. ಮೊದಲನೇದು ಏನು ಅಂದ್ರೆ, ಮಾನ್ಯ ಶಾಸಕರಾದ ಪ್ರಭು ಚವ್ಹಾಣ್ ಜಿ ಅವರು ಅಪ್ಪಟ ಕನ್ನಡಿಗರು, ಕರ್ನಾಟಕ ಮಹಾರಾಷ್ಟ್ರ ಸೀಮೆಯಲ್ಲಿರುವ ಬೋಂತಿ ತಾಂಡದ ನಿವಾಸಿಗಳು, ಮರಾಠಿ ಪ್ರಭಾವದ ಗ್ರಾಮದಲ್ಲಿದ್ದರೂ ಕೂಡ ಕನ್ನಡ ಕಲಿತು ಕನ್ನಡ ಬೆಳೆಸುವ ಪಣ ತೊಟ್ಟ ನಮ್ಮ ಹೆಮ್ಮೆಯ ನಾಯಕರು ಅಂತ ಅವರ ಕಾರ್ಯಕರ್ತರು ಮತ್ತೆ ಅವರ ಸಂಬಂಧಿಕರು ಮತ್ತು ಮೀಡಿಯಾ ಕೋಆರ್ಡಿನೇಟರ್, ಯಾಕಂದ್ರೆ ಸ್ವಯಂ ಘೋಷಿತ ಮೀಡಿಯಾ ಕೋಆರ್ಡಿನೇಟರ್ಗಳು ಇರ್ತಾರಲ್ಲ ಶಾಸಕರ ಹತ್ರ, ಅವರು ಕೂಡ ಹೇಳಿದ್ದಾರೆ. ಇನ್ನು ಎರಡನೇ ಪೋಸ್ಟ್ ಅಲ್ಲಿ ಇದೆ, ನಮ್ಮ ಶಾಸಕರು ಬಾಲ್ಯದಲ್ಲಿ ಶಾಲೆಗೆ ಹೋಗುವ ಸಂದರ್ಭದಲ್ಲಿ MES ಪಕ್ಷದ ಬಾಪುರಾವ್ ಪಾಟೀಲ್ ಏಕಂಬೇಕರ್ ಶಾಸಕರಿದ್ರು. ಇಲ್ಲಿ ಕನ್ನಡ ಶಾಲೆಗಳೇ ಇರಲಿಲ್ಲ. ಶಾಸಕರ ಗ್ರಾಮದ ರಾಮರಾವ್ ರಾಥೋಡ್ ಅವರು ಸಿಂಹಗಾಮದಲ್ಲಿ ಮರಾಠಿ ಶಾಲೆಯನ್ನು ಆರಂಭಿಸ್ತಾರೆ. ತಾಂಡವಷ್ಟೇ ಅಲ್ಲ, ತಾಲೂಕಿನ ಸಾವಿರಾರು ಜನ ಅದೇ ಶಾಲೆಗೆ ಪ್ರವೇಶವನ್ನು ಪಡಿತಾರೆ. ಎಲ್ಲರೊಡನೆ ಶಾಸಕರು ಕೂಡ ಅಲ್ಲೇ ಪ್ರವೇಶ ಪಡೆದು ಓದಿರುತ್ತಾರೆ ಅಂತ ಎರಡನೇ ಪೋಸ್ಟರ್ನಲ್ಲಿ ಇದೆ. ನನ್ನ ಪಕ್ಕದ ಸ್ಕ್ರೀನ್ ನಲ್ಲಿ ನಿಮಗೆ ಖಂಡಿತವಾಗಿ ನಮ್ಮ ಎಡಿಟರ್ ಪ್ಲೇ ಮಾಡಿ ತೋರಿಸ್ತಾರೆ. ಯಾವುದೇ ವಿಷಯಗಳಿಗೆ ಗೊಂದಲ ಬೇಡ. ಇನ್ನು ಕನ್ನಡ ಪ್ರೇಮಿ ಶಾಸಕರಿಗೆ ಹೀಯಾಳಿಸುವ ಮುನ್ನ ಯೋಚಿಸಿ ಅಂತ ಒಂದು ಟ್ಯಾಗ್ ಲೈನ್ ಬರೀತಾರೆ, ಹ್ಯಾಶ್ ಟ್ಯಾಗ್ ಹಾಕಿ ಬರೀತಾರಲ್ಲ ಅದು. ಇನ್ನು ಮೂರನೇ ಪೋಸ್ಟ್ ಅಲ್ಲಿ ಬರೀತಾರೆ, ಕೆಲಸಕ್ಕಾಗಿ ಬೇರೆ ಕಡೆ ಹೋದ್ರೆ ನಮ್ಮ ರಾಜ್ಯದವರಲ್ಲವೇ? ಲಕ್ಷಾಂತರ ಕನ್ನಡ ಯುವಕರು ಮುಂಬೈ, ಪುಣೆ, ಉದ್ಗೀರ್, ಲಾತೂರ್, ಹೈದರಾಬಾದ್ಗೆ ಹೋಗಿ ದುಡಿತಾರೆ. ಹಾಗಾದ್ರೆ ಅವರೆಲ್ಲ ಅನ್ಯ ರಾಜ್ಯದವರಾಗ್ತಾರ? ನಮ್ಮ ಶಾಸಕರು ಕೂಡ ಕೆಲಸಕ್ಕಾಗಿ ಮುಂಬೈಗೆ ಹೋಗಿದ್ರು, ಅವರೆಂದಿಗೂ ಕನ್ನಡ ಸುಪುತ್ರರು. ನಮ್ಮ ಶಾಸಕರು ನಮ್ಮ ಹೆಮ್ಮೆ, ಸತ್ಯಮೇವ ಜಯತೆ ಅಂತ. ಇದು ಮೂರನೇ ಪೋಸ್ಟ್. ಇನ್ನು ಇನ್ನೊಂದು ಪೋಸ್ಟ್ ಇರುತ್ತೆ, ಮರಾಠಿ ಪ್ರಭಾವ ಇರುವ ಕ್ಷೇತ್ರದಲ್ಲಿ ಕನ್ನಡ ಬೆಳೆಸಿದ ಧೀಮಂತ ನಾಯಕ ನಮ್ಮ ಪ್ರಭು ಚವ್ಹಾಣ್. ಶಾಸಕರಾದ ನಂತರ ಕ್ಷೇತ್ರದೆಲ್ಲೆಡೆ ಕನ್ನಡ ಶಾಲೆಗಳನ್ನ ಆರಂಭಿಸಿದ್ರು. ನಮ್ಮ ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಓದುವ ವಾತಾವರಣವನ್ನು ಕೂಡ ನಿರ್ಮಿಸಿದ್ರಂತೆ. ಅವರು ಬಹುದೊಡ್ಡ ಶಿಕ್ಷಣ ಪ್ರೇಮಿ, ಗಡಿಯಲ್ಲಿ ಕನ್ನಡ ಬೆಳೆಸಿದ ಧೀಮಂತ ನಾಯಕ ನಮ್ಮ ಪ್ರಭು ಚವ್ಹಾಣ್ ಅಂತ ಇನ್ನೊಂದು ಪೋಸ್ಟ್. ಇನ್ನೊಂದು ಪೋಸ್ಟ್ ಅಲ್ಲಿ ಹೇಳ್ತಾರೆ, ನಮ್ಮ ಶಾಸಕರು ಹೊರ ರಾಜ್ಯದವರು ಅಂತ ಬೊಬ್ಬೆ ಹೊಡೆಯುವವರೇ ಒಮ್ಮೆ ಬೋಂತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುತ್ತಾಡಿ ಸತ್ಯ ಏನಂತ ಅರ್ಥಕೊಳ್ಳಿ. ಶಾಸಕರ ತಂದೆ ತಾಯಿ ಮತ್ತು ಸಹೋದರ ಸಂಬಂಧಿಗಳು ಸಾವರ್ಗಾವ್ನ ಗೋವಿಂದರಾವ್ ಮಾರುತಿ ನಾಯಕ್ ಅವರ ಬಳಿ ಸುಮಾರು 30 ವರ್ಷಗಳ ಕಾಲ ಕೂಲಿ ಕೆಲಸ ಮಾಡಿರೋ ಬಗ್ಗೆ ಇಂದಿಗೂ ಮಾತನಾಡ್ಕೊಳ್ತಾರೆ ಅಂತ ಇನ್ನೊಂದು ಪೋಸ್ಟ್ ಅಲ್ಲಿ ಬರೀತಾರೆ.
ಏನೋ ಶಾಸಕರು ಹೊರ ರಾಜ್ಯದವರು ಅಂತ ಬೊಬ್ಬೆ ಹೊಡೆಯುವ ಎಂಜಲು ಬುರ್ಕರೆ, ಇದಕ್ಕೆ ಉತ್ತರಿಸಿ. ಶಾಸಕರ ಕುಟುಂಬಸ್ಥರು ರಾಜ್ಯದ ಮತದಾನ ಪಟ್ಟಿಯಲ್ಲಿ ಇರುವಾಗ ನೀವು ಹೆಂಗೆ ಅವ್ರನ್ನು ಬೇರೆ ರಾಜ್ಯದವರು ಅಂತ ಹೆಂಗ ಅಂತೀರಿ ಅಂತ ಇನ್ನೊಂದು ಪೋಸ್ಟ್ ಅಲ್ಲಿ ಕೂಡ ಇದೆ. ಇನ್ನು ಸಾಕಷ್ಟಿವೆ. 6ನೇ ಪೋಸ್ಟ್ ಇದೆ, 7ನೇ ಪೋಸ್ಟ್ ಇದೆ, 8ನೇ ಪೋಸ್ಟ್ ಇದೆ. ಇವುಗಳೆಲ್ಲವೂ ಓದ್ಕೊಂತ ಹೋದ್ರೆ ಇವತ್ತಿನ ಪ್ರೈಮ್ ಟೈಮ್ನ ಸಮಯ ರಾತ್ರಿ 12 ಗಂಟೆ ಆಗುತ್ತೆ. ಪ್ರಭು ಚವ್ಹಾಣ್ ಅವರು ಇನ್ನೊಂದು ಹೇಳ್ತಾರೆ, ಪ್ರಭು ಚವ್ಹಾಣ್ ಅವರು ಶಾಸಕರಾಗುವ ಪೂರ್ವದಲ್ಲಿಯೇ SC Lamani, ನಂತರವೂ SC ಲಮಾಣಿಗೆ. ಇವರ ಅಭಿವೃದ್ಧಿ ಸಹಿಸದ ಕೆಲವರಿಂದ ಬೇರೆ ವಿಷಯ ಸಿಗದೆ ಪದೇ ಪದೇ ಒಂದೇ ವಿಷಯಕ್ಕೆ ದೂರುಗಳನ್ನ ನೀಡಲಾಗ್ತಾ ಇದೆ. ಅಧಿಕಾರಿಗಳನ್ನ ಹೆದರಿಸಿ ಬೆದರಿಸಿ ಸುಳ್ಳು ವರದಿ ನೀಡುವಂತೆ ಒತ್ತಡ ಹೇರುವ ಪ್ರಯತ್ನಗಳು ನಡೀತಾ ಇವೆ. ಪ್ರತಿ ಚುನಾವಣೆ ನಂತರವೇ ಇದರ ಬಗ್ಗೆಯೇ ದೂರುಗಳು ಹೋಗುತ್ತೆ ಅಂದ್ರೆ ಇದರ ಅರ್ಥ ಏನು? ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತರ ಇದೆ. ಕಾಣದ ಕೈಗಳು ಕೆಲಸ ಮಾಡ್ತಿವೆ ಮತ್ತು ಅದು ಯಾರೆಂದು ಕೂಡ ಔರಾದ ಸೇರಿದಂತೆ ಔರಾದ ಕ್ಷೇತ್ರದ ಪ್ರತಿಯೊಂದು ಗ್ರಾಮದ ಪ್ರಜೆಗೂ ಮತ್ತು ಜಿಲ್ಲೆಯ ಜನತೆಗೆ ಗೊತ್ತಿದೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಸತ್ಯಮೇವ ಜಯತೆ ಅಂತ ಇನ್ನೊಂದು ಪೋಸ್ಟ್ ನಲ್ಲಿ ಕೂಡ ಉಲ್ಲೇಖವನ್ನ ಮಾಡಿದ. ಅಂದ್ರೆ ಒಂದೇ ಪೋಸ್ಟ್ ಸ್ವೈಪ್ ಅಪ್, ನಾವು ಇನ್ಸ್ಟಾಗ್ರಾಮ್ ಟ್ರೆಂಡ್ ಇದೆಯಲ್ಲ ಸ್ವೈಪ್ ಅಪ್, ಆ ರೀತಿ ಹಾಕೊಂಡಿದ್ದಾರೆ. ಶಾಸಕರಾದ ಶ್ರೀ ಪ್ರಭು ಚವ್ಹಾಣ್ ಅವರು ಕೇವಲ ಜನಸೇವೆಗಾಗಿಯೇ ರಾಜಕೀಯಕ್ಕೆ ಬಂದವರು. ನೀವೆಷ್ಟೇ ಷಡ್ಯಂತ್ರ ಮಾಡಿದ್ರು ಕೂಡ ಅವರು ಜನಸೇವೆ ನಿಲ್ಲಿಸುವುದಿಲ್ಲ. ಶತ್ರುಗಳು ಎಷ್ಟೇ ಪ್ರಯತ್ನಿಸಿದ್ರು ಕೂಡ ಮಾನ್ಯ ಶಾಸಕರು ಮತ್ತಷ್ಟು ಶಕ್ತಿಶಾಲಿಯಾಗಲಿದ್ದಾರೆ. ಅವರ ಶಕ್ತಿ ಏನಂತ ರಾಜ್ಯದ ಜನತೆಗೆ ಗೊತ್ತಿದೆ. ಹಾಗಾಗಿ 2008ರಿಂದ ನಿರಂತರವಾಗಿ ಜನರು ಗೆಲ್ಲಿಸುತ್ತಿದ್ದಾರೆ ಅಂತ ಇನ್ನೊಂದು ಪೋಸ್ಟ್, ಇನ್ನೊಂದು ಫೋಟೋ. ಸೊ ಇವತ್ತಿನ ತನಕ ಇವೆಲ್ಲವೂ ನಡೆದಿದೆ. ಆದರೆ ಇವುಗಳಿಗೆ ಪ್ರತ್ಯುತ್ತರವಾಗಿಯೂ ಕೂಡ ಕೆಲವೊಬ್ಬರು ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಆ ಪ್ರತ್ಯುತ್ತರ ಏನಿದೆ ಮತ್ತು ಇವರು ಮಾಡಿರುವ ಆರೋಪಗಳೇನು, ಇದಕ್ಕೆ ಬಂದಂತ ಪ್ರತ್ಯುತ್ತರಗಳೇನು, ಸತ್ಯ ವಾಸ್ತವಾಂಶ ಏನು ಅನ್ನೋದನ್ನ ನೀವು ತಿಳಿಬೇಕಾದ್ರೆ ನಾಳೆ ಎಪಿಸೋಡ್ ಅನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ರಾಜ್ಯದ ಜನರ ಹಿತಕ್ಕಾಗಿ ನಾವು ಸಂಸ್ಥೆಯನ್ನ ನಡೆಸ್ತಾ ಇದ್ದೀವಿ ಹೊರತು ಇಂತಹ ಸುದ್ದಿಗಳಿಗಲ್ಲ. ದೇಶದ ಜನರಿಗೆ ಮತ್ತು ರಾಜ್ಯದ ಜನರಿಗೆ ಸತ್ಯ ಸುದ್ದಿಯನ್ನ ಬಿತ್ತರಿಸುವುದೇ ನಮ್ಮ ಕರ್ತವ್ಯ. ನಾಳೆಯ ಎಪಿಸೋಡ್ನಲ್ಲಿ ಸತ್ಯ ಸುದ್ದಿ ಎಲ್ಲವೂ ಪ್ರಸಾರವಾಗುತ್ತೆ. ಭಾಗ ಒಂದರಲ್ಲಿ ಈ ಘಟನೆ ಏನು, ಘಟನೆ ಹಿಂದೆ ಏನೇನಾಯಿತು ಎಲ್ಲವನ್ನ ತಿಳಿಸ್ಕೊಟ್ಟಿದ್ದೇನೆ. ನಾಳೆ ಯಾರದ್ದು ತಪ್ಪು ಯಾರದ್ದು ನೈಜ ಅನ್ನೋದನ್ನ ನೋಡೋಣ. ಮಾನ್ಯ ನ್ಯಾಯಾಲಯವು ಕೂಡ ಇದರ ಬಗ್ಗೆ ನಿರ್ಧಾರ ಮಾಡಲ್ಲ, ಯಾಕಂದ್ರೆ ಜಿಲ್ಲಾ ಪರಿಶೀಲನಾ ಸಮಿತಿಯಲ್ಲಿ ಇದು ನಿರ್ಧಾರ ಆಗಬೇಕು ಅನ್ನೋದು ಮಾನ್ಯ ನ್ಯಾಯಾಲಯದ ಕೂಡ ಮೊನ್ನೆ ಇವರ ಅರ್ಜಿಯನ್ನು ವಜಾಗೊಳಿಸಿದೆ. ಹಾಗಾಗಿ ನಾಳೆಯ ಎಪಿಸೋಡ್ನಲ್ಲಿ ಎಲ್ಲವನ್ನ ವಿಸ್ತೃತವಾಗಿ ನಿಮ್ಮ ಮುಂದೆ ಬಿಚ್ಚಿಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಯಾರ ಹಂಗಿಲ್ಲದೆ, ಯಾರ ಅಧೀನಕ್ಕೂ ಒಳಗಾಗದೆ, ಯಾರ ಪ್ರಭಾವಕ್ಕೂ ಒಳಗಾಗದೆ ಔರಾದ್ನಲ್ಲಿ ನಡೀತಿರುವಂತಹ ಘಟನೆಯನ್ನ ವಿಸ್ತೃತ ವರದಿಯನ್ನ ನಿಮ್ಮ ಮುಂದೆ, ಇಡೀ ಬೀದರ್ ಜಿಲ್ಲೆಯ ಜನರ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೇನೆ.
ನಾವು ಸತ್ಯವನ್ನ ಬಿತ್ತರಿಸ್ತೇವೆ. ಸತ್ಯದ ಆಧಾರ, ಸತ್ಯ ಆಧಾರಿತವಾದ ನನ್ನ ಸಂಶೋಧನೆ, ಇಷ್ಟು ಪುಟಗಳ ನನ್ನ ಸಂಶೋಧನೆ ಸತ್ಯ ಆಧಾರಿತವಾದಂತಹ ಸಂಶೋಧನೆಯಾಗಿದ್ದು, ನಾಳೆ ಎಪಿಸೋಡ್ನಲ್ಲಿ ಪ್ರಭು ಚವ್ಹಾಣ್ ಕನ್ನಡಿಗರ ಮಹಾರಾಷ್ಟ್ರಿಗರ, ಪ್ರಭು ಚವ್ಹಾಣ್ ಅವರ ಏನು ಈ ಪಂಚಾಯಿತಿ ನಡೀತಾ ಇದೆ ಅಲ್ಲ, ಇವುಗಳ ಸತ್ಯವಾದ ವರದಿ ನಾಳೆ ಇದೇ ಸಮಯಕ್ಕೆ ಪ್ರಸಾರವಾಗುತ್ತೆ. ಅಲ್ಲಿ ತನಕ ತಾವು ಕಾಯಬೇಕು, ಯಾಕಂದ್ರೆ ಇವತ್ತಿಗೆ ಪ್ರೈಮ್ ಟೈಮ್ನ ಸಮಯ ಮುಗ್ದಿದೆ. ಸೊ ನಾಳೆ ಎಪಿಸೋಡ್ ನಲ್ಲಿ ನಿಮ್ ಮುಂದಿಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಇನ್ನೊಂದು ವಿಷಯ, ಈ ಸುದ್ದಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನಾಳೆಯ ಎಪಿಸೋಡ್ ನಲ್ಲಿ ಸತ್ಯ ಬಹಿರಂಗವನ್ನು ಪಡಿಸ್ತೇನೆ. ಅದು ಯಾರೇ ಇರಲಿ, ಇದ್ದಿದ್ದು ಇದ್ದಂಗೆ ಹೇಳೋದು ನನ್ನ ಜವಾಬ್ದಾರಿ. ನಾನು ಇಲ್ಲಿ ತನಕನೂ ಯಾವ ವಿಷಯಗಳಿಗೂ ಹೆದರಿದಂತ ಉದಾಹರಣೆಗಳಿಲ್ಲ, ಯಾರಿಗೂ ಹೆದರೋದೂ ಇಲ್ಲ. ಅದು ಶಾಸಕರೇ ಇರಲಿ, ಸಚಿವರೇ ಇರಲಿ, ಅಥವಾ ಸಾಮಾನ್ಯ ಯಾರೇ ಇರಲಿ. ನನಗೆ ಸಾಮಾನ್ಯ ಪ್ರಜೆಯೂ ಕೂಡ ಅಷ್ಟೇ, ಒಬ್ಬ ತಾಲೂಕಿನ ಶಾಸಕನು ಕೂಡ ಅಷ್ಟೇ. ಅದಕ್ಕಾಗಿ ನನ್ನ ವೃತ್ತಿ ಧರ್ಮವನ್ನು ನಾನು ಮಾಡ್ತಿದ್ದೇನೆ. ಅದಕ್ಕಾಗಿ ಯಾರ ಪ್ರಭಾವಕ್ಕೂ ಒಳಗಾಗುವಂತಹ ಮುಲಾಜೇ ಇಲ್ಲ. ಯಾರ ಪ್ರಭಾವ ನನ್ನ ಮೇಲೆ ಬೆಳೆಸಿದ್ರು ಕೂಡ ಪ್ರಭಾವಕ್ಕೆ ಮಣಿಯುವಂತಹ ವ್ಯಕ್ತಿಯು ಕೂಡ ನಾನಲ್ಲ. ನಾಳೆ ಎಪಿಸೋಡ್ನಲ್ಲಿ ಎಲ್ಲವನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನ ಹಾಗೆ ಆಗತ್ತೆ.